Yes, good morning, welcome back to SharCo Lands. ಸಾಮಾನ್ಯವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ಭಾಗದಲ್ಲಿ ನಾನು ವೀಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಇದು ನಮ್ಮ ಸ್ನೇಹಿತರು ರಘುನಂದನ್ ಅವರು ಮಾಡಿ ಕಳಿಸಿದ್ದಾರೆ. ಸೊ ಈ ಎಸ್ಟೇಟು ನೀವು ನೋಡ್ತಾ ಇರುವಂಥ estate about eighty four acres ಬರುತ್ತೆ. ಎ ಎಂಬತ್ನಾಲ್ಕು ಎಕರೆ ಅರೇಬಿಕಾ ಹಾಗೂ ರೋಬಸ್ಟ ಮಿಕ್ಸ್ ಇರುವಂತಹ ತೋಟ. ಸಾಧಾರಣವಾಗಿ ನನ್ನ ಚಾನಲ್ನಲ್ಲಿ ಇಷ್ಟು ದೊಡ್ಡ ತೋಟಗಳನ್ನು ನಾನು ಮಾಡಿ ಯಾವತ್ತೂ ವೀಡಿಯೋ ಮಾಡಿ ಹಾಕಿಲ್ಲ. ಸಾಕಷ್ಟು ಎನ್ಕ್ವೈರಿಗಳು ಬಂದಾಗಲೂ ನಾನು ಇದ್ರ ಬಗ್ಗೆ ಅಷ್ಟೊಂದು ಎಂಟರ್ಟೈನ್ ಮಾಡಿಲ್ಲ. ಇವತ್ತು ಇದೊಂದು ಒಳ್ಳೆ ವೀಡಿಯೋ ಬಂದಿದೆ, ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋ ಕೊನೆವರೆಗೂ ನೋಡಿ. ಒಟ್ಟು ನೂರು ಎಕರೆ ಬೌಂಡ್ರಿ ಇರುವಂಥ ಈ ಜಾಗಕ್ಕೆ ಎಂಬತ್ನಾಲ್ಕು ಎಕರೆ ಟೈಟಲ್ ಇದೆ ಅಂತ ನಾನು ಆಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಪ್ರಾರಂಭದಲ್ಲಿ ನೀವು ನೋಡಿದ್ರೆ ಅದು ಸ್ಟೇಟ್ ಹೈವೇ ನಿಮಗೆ ಕಂಡಿದೆ. ಸ್ಟೇಟ್ ಹೈವೇ ಅಕ್ಕಪಕ್ಕದಲ್ಲಿ ಅಬೌಟ್ ಒನ್ ಕಿಲೋಮೀಟ್ರ್ ಲೆಫ್ಟ್ ರೈಟ್ನಲ್ಲಿ ನಿಮಗೆ ಎಸ್ಟೇಟಿನ ಫ್ರಂಟೇಜ್ ಸಿಗುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ನೋಡಿ, ಇದು ಈ ಸ್ಟೇಟ್ ಹೈವೇ ಇದ್ದರೆ ಆ ಎಡ ಮತ್ತು ಬಲಭಾಗದಲ್ಲಿರುವಂಥ ಒಂದು ಎಕರೆ ಸಾರಿ ಒಂದು ಕಿಲೋಮೀಟ್ರ್ ಜಾಗ ನಿಮಗೆ ಹೈವೇ ಅಪ್ರೋಚ್ ಸಿಗುತ್ತೆ. ಈ ಥರ ಎಸ್ಟೇಟ್ಗಳು ಸಾಮಾನ್ಯವಾಗಿ ಸಿಗೋದು ಕಷ್ಟ, ಎಲ್ಲ ತುಂಬ ಹಳ್ಳಿಗಳಲ್ಲಿರುತ್ತೆ. ಇಲ್ಲ ಅಂತಂದರೆ ಅದೇ ಗುಡ್ಡಗಾಡು ಪ್ರದೇಶದಲ್ಲಿ ನೀವು ಕಾಫಿ ಎಸ್ಟೇಟ್ಸು, ಟೀ ಎಸ್ಟೇಟ್ಸ್ ನೋಡ್ಬೋದು. ಈ ರೀತಿ ಅಪ್ರೋಚ್ ಸಿಗುವಂಥ ಎಸ್ಟೇಟು ತುಂಬ ವಿರಳ ಸಿಗುವಂಥದ್ದು. ಇದೊಂದು ಒಳ್ಳೆಯ ಡೀಲ್ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋದಾದರೆ ಓಕೆ, ಇದ್ರ ಮಧ್ಯದಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ. ಸೊ ಈ ಎಸ್ಟೇಟ್ ಖರೀದಿ ಮಾಡೋದ್ರಿಂದ ಇನ್ನೂ ಬೇರೆ ಬೇರೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸಿಗೆ ಏನೇನು ಮಾಡ್ಬೋದು ಅಂತ ಹೇಳೋದಾದರೆ, ನಮ್ಮ ಜೈಪುರ, ಕೊಪ್ಪ, ಬಾಳೆಹೊನ್ನೂರು ಸೈಡು ನೀವು ಕೊಪ್ಪದಿಂದ ಸಾರಿ ಜೈಪುರದಿಂದ ನೀವು ಬಾಳೆಹೊನ್ನೂರಿಗೆ ಹೋಗಬೇಕಾದ್ರೆ ಹೇರೂರು ಕೆಫೆ ಅಂತ ಸಿಗುತ್ತೆ. ಯಾರಾದರೂ ಈ ಭಾಗದಲ್ಲಿ ಓಡಾಡ್ತಾ ಇದ್ದರೆ ಆಬ್ವಿಯಸ್ಲಿ ಗೊತ್ತಿರುತ್ತೆ. ತುಂಬ ಚೆನ್ನಾಗಿ ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ. ಆ ಇಡೀ ಎಸ್ಟೇಟನ್ನು ಒಬ್ಬರು ಪರ್ಚೇಸ್ ಮಾಡಿ, ನನಗೆ ಯಾರೋ ಹೇಳಿದ್ದು ಹಟ್ ಹಂಡ್ರೆಡ್ ಏಕರ್ಸ್ ಎಸ್ಟೇಟ್ ಪರ್ಚೇಸ್ ಮಾಡಿ ಅದರಲ್ಲಿ ಆ ಫ್ರಂಟೇಜ್ನ ಬಳಸ್ಕೊಂಡು ಒಂದು ಒಳ್ಳೆಯ ಕೆಫೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಕೂಡ ಮಾಡ್ಬೋದು. ಇದೊಂದು ಜಂಕ್ಷನ್ ಏನು ಕಾಣ್ತಾ ಇದೆ, ಇದರಲ್ಲಿ ಎಲ್ಲಾದರೂ ಒಂದು ಜಾಗ ಬಳಸ್ಕೊಂಡು ಒಂದು ಕೆಫೆ ಅಥವಾ ಯಾವುದೋ ಒಂದು ರೆಸ್ಟೋರೆಂಟು ಅಥವಾ ಒಂದು ಹೋಮ್ ಸ್ಟೇ, ಹೋಮ್ ಸ್ಟೇಗೆ ಲೈಸೆನ್ಸ್ ಸಿಗುತ್ತಾ ಇಲ್ಲೋ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಈ ರೀತಿ ಕೆಫೆ ಮಾಡೋದ್ರಿಂದ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಆಲ್ ಅಬೌಟು ಎಸ್ಟೇಟ್ ಖರೀದಿ ಮಾಡೋದ್ರ ಜೊತೆಗೆ ಇದನ್ನು ಕೂಡ ಪ್ಯಾಸಿವ್ ಆಗಿ ಮಾಡಬಹುದು. ತುಂಬ ದೊಡ್ಡ ಡೀಲು. ಆ ಥರದ್ದು ಯೋಚನೆಗಳು ಯಾರಾದರೂ ಇದ್ದರೆ ಅದು ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ಇನ್ನು ಮುಂದಕ್ಕೆ ಹೋಗೋದಾದರೆ robusta, major crop robusta, arabica ಕೂಡ ಇದೆ. ಹಾಗೆಯೇ ಅಡಿಕೆ ಇದೆ, ಪೆಪ್ಪರ್ ಇದೆ. ಸೊ ಮಿಕ್ಸ್ ಕ್ರಾಪ್ ತೋಟ ಅಂತ ಹೇಳ್ಬೋದು. ಸೊ ಆ್ಯಾವ್ರೇಜಾಗಿ ನಿಮಗೆ ಒಂದೂವರೆ ಕೋಟಿ ವಾರ್ಷಿಕ ಆದಾಯ ಬರುತ್ತೆ ಅಂತ ನನಗೆ ರಘುನಂದನ್ ಹೇಳಿರ್ತಾರೆ.
ಅದೇ ಯಾವುದರಿಂದ ಎಷ್ಟು ಆದಾಯ ಬರುತ್ತೆ ಅಂತ ನೀನು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ. ಸೊ ಗುಡ್ ಕಂಡೀಷನ್ ತೋಟ, ಎಸ್ಟೇಟು ಬಂಗ್ಲೋ ಇದೆ ಅಂತ ಹೇಳಿದ್ದಾರೆ. ನನಗೆ ಅದ್ರ ಬಗ್ಗೆ ಇನ್ನೂ ಪಕ್ಕಾ ಮಾಹಿತಿ ಇಲ್ಲ. ಲೇಬರ್ ಲೈನ್ ಇದೆ, ಲೇಬರ್ ಲೈನ್ ಇದೆ, ಲೇಬರ್ಸ್ ಆಲ್ರೆಡಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಸೊ ಏನು ಇವಾಗ ಅವ್ರು ಏನು ಮಾಡ್ತಾಯಿದ್ದಾರೆ ಅದು ಮುಂದೆ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಕೆಲಸ. ಸೊ ಇವರು ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಎಡ ಬಲಭಾಗದಲ್ಲಿರುವಂಥ ತೋಟ, ಅದರ ಪಕ್ಕದಲ್ಲಿ ಒಂದು ಸ್ಟೆಮ್ ಹರಿತಾ ಇತ್ತು. ಅವರು ಸ್ವಲ್ಪ ಸ್ಲೋ ಮಾಡಿದರೆ ಅದು ಕಾಣ್ತಾ ಇತ್ತು. S, gravity water. ಇನ್ನು ಇದರ ಲೊಕೇಶನ್ನು ಹೇಳೋದಾದರೆ ನಿಮಗೆ ಕೊಟ್ಟಿಗೆಹಾರ ಹತ್ರ ಬರುತ್ತೆ. ಕೊಟ್ಟಿಗೆಹಾರ ಎಕ್ಸಾಕ್ಟ್ ಲೊಕೇಶನ್, ಪಿನ್ ಲೊಕೇಶನ್ ಎಲ್ಲ ನಾನು ಮತ್ತೆ ತಿಳಿಸ್ಕೊಡ್ತೀನಿ ವಾಟ್ಸಪ್ನಲ್ಲಿ. ನಮ್ಮ WhatsApp ನಂಬರ್ description box ಮತ್ತು ಎಲ್ಲ ಹೆಚ್ಚಿನ ಮಾಹಿತಿಗಳನ್ನ ನಾನು description box ತಿಳಿಸ್ಕೊಟ್ಟಿರ್ತೀನಿ. ಯಾರಾದರೂ ಆಸಕ್ತರಿದ್ದರೆ, ಇಂಥ ದೊಡ್ಡ ಎಸ್ಟೇಟ್ನ ಬೈ ಮಾಡುವಂಥವ್ರಿದ್ದರೆ ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ, ಕೇಳಿದ್ದವರಿದ್ದರೆ ಅವರಿಗೆ ಈ ವಿಚಾರಗಳನ್ನು ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಯಾರೆಲ್ಲ ಯೂಟ್ಯೂಬು ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಇನ್ವೆಸ್ಟರ್ಸ್ ಯಾರಾದರೂ ಇದ್ದರೆ ನೇರವಾಗಿ ಫೋನ್ ಮಾಡಬಹುದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಒಳ್ಳೊಳ್ಳೆ ಸಣ್ಣ ಸಣ್ಣ ಪ್ಲಾಟ್ಗಳು ತುಂಬ ಇದ್ದಾವೆ, ನಾನು ಹಾಕಿದ್ದೀನಿ. ಮೊದಲ ಬಾರಿಗೆ ನೋಡೋವರಿಗೆ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಎಲ್ಲ ಮಾಹಿತಿಗಳನ್ನು ಫೋನ್ನಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲ ಮಾಹಿತಿ ಅಂತಂದರೆ ಅದೇ ರೇಟು, ಹಾಗೆಯೇ ಇದರ ಎಕ್ಸಾಕ್ಟ್ ಲೊಕೇಶನ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಮುಂದೆ ಫೋನಲ್ಲಿ ಚರ್ಚೆ ಮಾಡೋಣ. ಪಬ್ಲಿಕ್ ಫೋರಮ್ನಲ್ಲಿ ರೇಟ್ ಎಲ್ಲ ರೇಟ್ಗಳನ್ನು ತಿಳಿಸ್ಲಿಕ್ಕಾಗೋದಿಲ್ಲ, ಕಾಂಪಿಟೇಟಿವ್ ರೇಟ್ನಲ್ಲಿದೆ. ಆಸಕ್ತರು ಫೋನ್ ಮಾಡಿ. ಇಲ್ಲಿ ಫ್ರಂಟೇಜ್ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ನಾನು ಆಗಲೇ ವಿಡಿಯೋ ಪ್ರಾರಂಭದಲ್ಲಿ ತೋರಿಸಿದೆ. ಇದು ಜಮೀನಿನ entrance. Okay, thank you for watching SharCo Lands. Thank you, thank you.